ಲಕ್ಷ್ಮೇಶ್ವರ ಬ್ರೇಕಿಂಗ್. ಪಂಚ ಗ್ಯಾರಂಟಿ ಜನತಾದರ್ಶನದಲ್ಲಿ ಪಂಚ ಗ್ಯಾರಂಟಿ ಸಮಿತಿಯ ಸದಸ್ಯ ಹಾಗೂ ಡಿಪೋ ಮ್ಯಾನೇಜರ್ ನಡುವೆ ವಾಗ್ವಾದ. ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ಸಾರಿಗೆ ಘಟಕದ ಚಾಲಕ, ನಿರ್ವಾಹಕ ಮತ್ತು ಸಿಬ್ಬಂದಿಗಳ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆ ಎಂದು ಪಂಚ ಗ್ಯಾರಂಟಿ ಸದಸ್ಯರು ಸಭೆಯಲ್ಲಿ ಪ್ರಸ್ತಾಪಿಸಿದಾಗ ಪಂಚ ಗ್ಯಾರಂಟಿ ಸದಸ್ಯರ ಮತ್ತು ಡಿಪೋ ಮ್ಯಾನೇಜರ್ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ಕೆಲ ಹೊತ್ತು ಗದ್ದಲದ ವಾತಾವರಣ ಸೃಷ್ಟಿಯಾಗಿತ್ತು. ಮಧ್ಯಪ್ರವೇಶಿಸಿದ ಜಿಲ್ಲಾ ಪಂಚ ಗ್ಯಾರಂಟಿ ಅಧ್ಯಕ್ಷ ಬಿಬಿ ಅಸೂಟಿಯವರು ಡಿಪೋ ಮ್ಯಾನೇಜರ್ಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡು, ನೀವು ನಮ್ಮ ಪಂಚ ಗ್ಯಾರಂಟಿ ಜನತಾ ದರ್ಶನದಲ್ಲಿ ಸಾರ್ವಜನಿಕರ ಬೇಡಿಕೆಗೆ ಸ್ಪಂದಿಸಬೇಕಾದ ನೀವು ಇಂಥ ಸಭೆಯಲ್ಲಿಯೇ ನಮ್ಮ ಸದಸ್ಯರೊಂದಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ, ಅವರಿಗೆ ಸರಿಯಾದ ಉತ್ತರ ನೀಡದೆ ವಾದಿಸುತ್ತಿದ್ದೀರಾ ಎಂದು ಡಿಪೋ ಮ್ಯಾನೇಜರ್ಗೆ ಎಚ್ಚರಿಕೆ ನೀಡಿದರು. ನಂತರದಲ್ಲಿ ಜಿಲ್ಲಾ ಡಿಪೋ ಮ್ಯಾನೇಜರ್ಗೆ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಿ ಎಂದು ಸೂಚಿಸಿದರು. ಇದರಿಂದ ಕೆಲ ಸಮಯ ಜನತಾ ದರ್ಶನ ಗದ್ದಲದ ಗೂಡಾಗಿತ್ತು. ಹಾಗಾಗಿ ಪಂಚ ಗ್ಯಾರಂಟಿ ಸದಸ್ಯ ಬೇಸರ ವ್ಯಕ್ತಪಡಿಸಿದರು. ವರದಿ ವೀರಣ್ಣ ಹಡಪದ, ನಮ್ಮ ಲಕ್ಷ್ಮೇಶ್ವರ.
ಯಾಕೆ ಬಿಡಾಕತ್ತಾರ
ಫಸ್ಟ್ ಕೈ ಮಾಡ್ತಾರ, ಚಲೋ ಹಂಗ ಹೋಗ್ತೀರಿ ಅಂತ ಅವ್ರ ಕರೆದು ಯಾಕ್ರೆ
ನೀವ್ ಹೇಳ್ರಿ, ಇನ್ಸ್ಟ್ರಕ್ಷನ್ ಕೊಡ್ರಿ ಅವ್ರಿಗೆ.
ಮೇಡಮ್ ಸಮಾಧಾನ ಬರ್ರಿ. ಏ ಗೌಡ, ಇವತ್ತು ತಡ್ರಿ.
ಸಲಹೆ ಅಲ್ಲ,
ಕೊಡ್ರಿ, ಇನ್ಸ್ಟ್ರಕ್ಷನ್ ಕೊಡ್ರಿ ಅವ್ರಿಗೆ.
ಇನ್ಸ್ಟ್ರಕ್ಷನ್ ನೀವು ಕಿರುಕುಳ ಅಂತ ಹೆಂಗ್ ಅಂತೀರಿ ನೀವು?
ಹಂಗ ಯಾಕೆ ಮಾಡ್ತಾರ ಅವ್ರು ಕೊಡ್ರಿ, ಕೊಡ್ರಿ ಅವ್ರಿಗೆ.
ಏನ್ರಿ ಕಿರುಕುಳ ಮಾಡೇನ್ ನಾನು?
ಅವ್ರು ಕೇಳ್ಬೇಕ್ರಿ ಅದನ್ನ.
ಮೇಡಮ್ ತಡ್ರಿ,
ಹೇಳತ್ತಿಲ್ರಿ, ನೀವು ಸಿಬ್ಬಂದಿ ಕೂಡ ಕೇಳಿ ಹೇಳ್ರಿ.
ಅಲ್ಲ, ಕಿರುಕುಳ ಅಂತ ನೋಡಿ, ಕಿರುಕುಳ ನೋಡ್ಯಾರನ್ನ ಇವ್ರು ನನ್ನ ಅಡ್ಮಿನಿಸ್ಟ್ರೇಷನ್
ತಡ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಮೇಡಮ್
ಕಿರುಕುಳ ಅಂತ ಹೇಳಕ್ ನೀವು?
ಮೇಡಮ್ ತಡ್ರಿ, ಸ್ವಲ್ಪ ಸ್ವಲ್ಪ ಶಾಂತ ಕುಂದಿರಿ.
ಈಗ ನೀವೇನ್ ಹೇಳ್ತೀರಿ?
ಸಿಬ್ಬಂದಿ ತಡ್ರಿ, ಅವರ ಸಿಬ್ಬಂದಿ ಕಿರಿಕಿರಿ ಅಂತಾರೆ. ಕಿರುಕುಳ ತಡ್ರಿ, ಒಂದ್ ನಿಮಿಷ ತಡ್ರಿ.
ಅಲ್ರಿ, ಡಿಪೋ ಮ್ಯಾನೇಜರ್ ಕಿರುಕುಳ ಅಂದ್ರೆ ನಾ ಏನ್ ಕಿರುಕುಳ ಕೊಡ್ತೀನ್ರಿ?
ಸ್ವಲ್ಪ ತಡ್ರಿ, ತಡ್ರಿ, ಸ್ವಲ್ಪ ತಡ್ರಿ, ಒಂದ್ ಸ್ವಲ್ಪ ಮಾತಾಡೋ ಅವಕಾಶ ಕೊಡ್ರಿ.
ಒಂದು ನೋಟಿಸ್ ಇಶ್ಯೂ ಮಾಡ್ರಿ ಮೊದಲು. ನೀವು ಮಾಡಿಲ್ಲ ಅಂದ್ರೆ ನಿಮ್ಮ ಮೇಲೆ MD ನಾಳೆ ಇಶ್ಯೂ ಮಾಡ್ತೀವಿ ನೋಡ್ಬೇಕು. ಧಾರವಾಡದಲ್ಲಿ ಏನ್ರಿ ಸಭೆ ಇದೆ, ಅವ್ರ ಸಭೆ ಗ್ಯಾರಂಟಿ ಸದಸ್ಯರವ್ರ ಇಲ್ಲಿ ಚರ್ಚೆ ಮಾಡ್ತಾರೆ, ಅವ್ರಿಗೆ ರೋಪ ಹಾಕ್ತಾರೆ. ಅವ್ರ ಸಮಾಧಾನ ಹೇಳಕ್ ಬರುತ್ತೆ ಅವ್ರಿಗೆ.
ಅಲ್ರಿ, ನೀ ಏನಂತಿದೆ ಅಂತೀರಲ್ರಿ ನೀವು, ನೀವೇನ್ ಹೇಳ್ತೀರ ನನಗಂತೀರಲ್ಲ. ಅವರು ಸದಸ್ಯರು ಈ ಸಾರ್ವಜನಿಕರಿಗಾಗಿ ಅವ್ರ ಸೇವೆಗಾಗಿ ಮಾಡಿದ್ದು. ನೀವು ಹೇಳೋದೇನೋ ಪ್ರಶ್ನೆಗೆ ಉತ್ತರ ಕೊಡಬೇಕು. ಮತ್ತೆ ನೀವು ಸಮಂಜಸವಾಗಿ ಎಲ್ಲಾ ಸಿಬ್ಬಂದಿಗಳಿಗೆ ದುಡಿಯಾಕ ಹಚ್ಚಿರಿ, ಸಿಬ್ಬಂದಿ ಕೊರತೆ ಯಾಕಾಗೈತಿ ಅವ್ರು ಹೇಳಕತ್ತಾರ.
ಅಲ್ರಿ, ಇಲ್ಲಿ ನಾವೆಲ್ಲ ಇದ್ದಾಗ ಇಷ್ಟು ಬಾಯ್ ಮಾಡ್ತೀರಿ ನೀವು, ಬ್ಯಾರೆ ಪ್ರಕಾರ ನೀವು ಮಾಡ್ತೀರ ನೀವು ಏನ್ರಿ ನೀವು?
ಬಾಯ್ ಮಾಡಿಲ್ಲ ಸರ್, ಬಾಯ್ ಮಾಡಿಲ್ಲ.
ಮತ್ತೆ ಏನ್ ಮಾತಾಡ್ತಾರೆ ನೀವು ಇಲ್ಲಿ?
ಕಿರುಕುಳ ಅಂತ
ಮೇಡಮ್ ತಡ್ರಿ ಮೇಡಮ್,
ಆ
ಇಲ್ಲಿ ನೋಡ್ರಿ, ನಿಮ್ಮ DC ಅವ್ರು ಅದಾರ,
ಏ, ಇನ್ನೊಂದು ಮೈಕ್ ಎಲ್ಲೈತೋ ಮಾರ್ರೆ.
ಅವ್ರ ಸಮಸ್ಯೆ ಸಮಸ್ಯೆ
ಜಿಲ್ಲಾ ಅಧ್ಯಕ್ಷರು ಅದಾರ, ಪತ್ರಕ ಮಿತ್ರರು ಅದಾರ, ಮತ್ತೆ ಅವ್ರ ನೀವು ರಫ್ ಮಾಡ್ತೀರ ಏನ್ ಅಲ್ಲ, ಹೆಂಗ್ ನಿಮ್ಗೆ ಹೆಂಗ್ ಅನ್ಸುತ್ತೆ ಹೇಳ್ರಿ.
ತಪ್ಪಲ್ಲ ಸರ್, ಕಿರುಕುಳ ಅಂತಲ್ಲ ಸರ್, ಅದನ್ನ.
ಮೇಡಮ್ ಮುಗಿಸ್ಬಿಡ್ರಿ ಈಗ, ದಯವಿಟ್ಟು.
ಅಲ್ಲ,
ಇಲಾಖೆಯಿಂದ ನಮ್ಮ ಜಿಲ್ಲಾಧ್ಯಕ್ಷರು ಅದಾರ, ನಿಮ್ DC ಅದಾರ, ಅವ್ರ ಏನ್ ಹೇಳ್ತಾರ ಅದನ್ನ ಮಾಡ್ಕೊಂಡು ಹೋಗ್ರಿ ದಯವಿಟ್ಟು.
ನಿಮ್ಮ ಅಧಿಕಾರಿಗಳು ಇಲ್ಲ, ನೀವು ಹಿರಿಯ ಅಧಿಕಾರಿಗಳು, ಜಿಲ್ಲಾಧ್ಯಕ್ಷರು ನೀವು ಹೆಂಗ್ ಮಾತಾಡ್ತಿರಲ್ಲ? ಮತ್ತೆ ಅಲ್ಲಿ ಹೆಂಗ್ ಮಾತಾಡ್ಬೋದು ನೀವು? ಅಲ್ಲೇ ನಿಮ್ಮ ಹತ್ರ ಕೆಲಸ ಕೇಳಕ್ ಬಂದಾಗ ಏನ್ ಮಾತಾಡ್ಬೋದು ನೀವು? ಇಲ್ಲೇ ಹೆಂಗೈತಿ ನಿಮ್ದು? ಎದಕ್ಕೆ ಇಲ್ಲಿ ಸರಿ ತಪ್ಪಾಗಿದ್ದು ಸರಿಪಡ್ಸಾಕ ಸಭೆ ಇದು. ಮತ್ತೆ ಮತ್ತೆ ಹ್ಞೂ ನೀವು ಒಪ್ಪಿಗೆ ನೀವು ಮುಂದೆ ಮಾಡ್ತೀನಿ ಸರ್ ಅಂತ ನಿಮ್ಮ ಅಧಿಕಾರಿಗಳು ಹೇಳ್ರಿ. ನೀವು ಎದ್ ನಿಂತು ನೀವು ಸಾರ್ವಜನಿಕ ಮಾತಾಡ್ದಂಗೆ ಮಾತಾಡ್ತಿರಲ್ಲ ನೀವು ಆಗ.
ನೀವು ತಮ್ಮ ಇಲಾಖೆಯಿಂದ
ನೀವು ಅದನ್ನ ಸಂಭಾಳಿಸ್ಕೊಂಡು ಹೋಗ್ರಿ ಅಂತ ಹೇಳಕತ್ತೀವಿ.
ಮೇಡಮರ, ಇಲ್ಲಿ ನೋಡ್ರಿ, ಇದು ಕುಂದು ಕೊರತೆ ಸಭೆ ಅಂತ ಎದಕ್ ಮಾಡಿರ್ತಾರ?
ಮೇಡಮ್
ನೀವು ತಡಿ, ಸಿಟ್ಟಿಗೆ ಎದ್ದು ಬರ್ರಿ. ಮತ್ತೆ ಸಾಬೀತ್ ಮಾಡೋದು ಸಾಬೀತ್ ಮಾಡಿಸ್ತೇವ್ರಿ. ಮತ್ತೆ ಸಾಬೀತ್ ಮಾಡಿಸ್ತೇವೆ,
ಏ, ಕೇಳ್ರಿ.
ಮತ್ ಸಾಬೀತ್ ಮಾಡೋದು ಮಾಡಿಸ್ತೀವಿ,
ರಾಮಣ್ಣ, ರಾಮಣ್ಣ,
ಸಾಬೀತ್
ಸಾಬೀತ್ ಮಾಡೋದು ಮಾಡಿಸ್ತೀವಿ.
ಏ ರಾಮಣ್ಣ,
ಮತ್ತ
ನೋಡ್ರಿ ಮತ್ತ.
ಹೇಳ್ತಾರೆ, ಜಿಲ್ಲಾಧ್ಯಕ್ಷರು ಮಾತಾಡ್ತಾರೆ,
ಅದಕ್ಕೆ ಜವಾಬ್ದಾರಿ ತಗೋಲ್ಲ.
ಏ ಒಂದ್ ನಿಮಿಷ ರೀ, ಇದು
ಜಿಲ್ಲಾಧ್ಯಕ್ಷರು ಮಾತಾಡ್ತಾರೆ ಅವ್ರು.
ರಜೆ ಹಾಕಿರ್ತಾರ, ಈಗ 4 ರಜೆ ಹಾಕ್ತಾರ.
ಎಲ್ಲಾರು ಹಂಗ ತಗೋರಿ ವಿಶ್ವಾಸಕ್ಕ. ಈಗ ದುಡಿಯೋರಿ
ಮಾಡುದಿಲ್ಲ ಅಂತಂದ್ರೆ ಕಿರುಕುಳ ಅಂತಾರ ಅವ್ರು.
ತಡ್ರಿ ಸದಸ್ಯರ,
20 ಮಂದಿ ದುಡಿಯೋರು ದುಡಿತೀವಿ.
ಕಿರುಕುಳ ಅಂತಾರ್ರಿ.
ಸದಸ್ಯರ, ಸದಸ್ಯ ಸಾವಕಾಶ ಮಾತಾಡ್ರಿ, ವಿಷಯ ಕೇಳ್ತಾರೆ, ಸಾವಕಾಶ ಮಾತಾಡ್ರಿ.
ಗೌಡ್ರ, ಕೇಳಿ ನಾವು ಕೇಳಿ ನಾವು ಕೇಳಿವಿ,
ಇದನ್ನೆಲ್ಲ ನಾ ಒಪ್ಪೋದಿಲ್ರಿ ಕಿರುಕುಳ ಅಂತಂದ್ರೆ.
ಈಗ
ಕೇಳಿ
ನೋಡ್ರಿ, ನಾ ಯಾವ್ದು 1 ರೂಪಾಯಿ ತಿನ್ನಂಗಿಲ್ಲ, ಯಾವ
ಒಂದು ನಿಮಿಷ.
ಕಿರಿಕಿರಿ ಅಂತ ಹೇಳಕತ್ತಿಲ್ರಿ.
ಕೇರ್ ಮಾಡೋದಿಲ್ಲ ನಾನು.
ಮೇಡಮ್, ಮೇಡಮ್, ಸಮಾಧಾನ, ಸಮಾಧಾನ ಮಾತಾಡಿ, ಸಮಾಧಾನ
ಸಿಬ್ಬಂದಿ ಕರೆ ವಿಶ್ವಾಸ
ಕರೆಕ್ಟ್
ತಿಳ್ಕೊಳ್ಳಿ.
ನೀವು ಕಿರಿಕಿರಿ ಅಂತ ಹೇಳಕತ್ತಿಲ್ಲ ಅಂದ್ರೆ ಸಿಬ್ಬಂದಿ ಗಂಟೆ ವಿಶ್ವಾಸ ಕೆಲಸ ಮಾಡಿಸ್ರಿ.
ರೂಲ್ಸ್ ರೆಗ್ಯುಲೇಷನ್ ಕಿರುಕುಳ ಕಿರುಕುಳ ಅಂತ ಹಾಕೈತ್ರಿ ನೀವು.
ಈಗ ಸಿಬ್ಬಂದಿ ಕೂಡ
ರೂಲ್ಸ್ ರೆಗ್ಯುಲೇಷನ್ ಪ್ರಕಾರ ಡ್ಯೂಟಿ ಮಾಡಿಸ್ತೀನಿ ನಾನು ಎಲ್ಲಾರ್ಗಿನ.
ಮಾಡಿಸ್ರಿ, ನಾ ಬರಂಗಿಲ್ಲ.
ಕಿರುಕುಳ ಅಂತಂದ್ರೆ ಕಿರುಕುಳ ಅಂದ್ರೆ ಏನ್ರಿ ಅರ್ಥ?
ನಮಗ ವಿಷಯ ತಿಳಿದ್ ಹೇಳಿ, ನಮಗ ಗೊತ್ತಿದ್ದ ಹೇಳ.
ನೀವು ಹೇಳಿದ್ದು ಕೇಳಿದ್ದು ಅವ್ರು ಹಿಂದ್ ಮಾತಾಡಿದ್ರೆ ಹೇಳಿದ್ರೆ ಕೇಳೋದಿಲ್ಲ ನಾನು.
ರೀ ಮೇಡಮ್, ಮೇಡಮ್, ಮೇಡಮ್,
ಕೇಳಿ ನೋಡಿ,
ಹೇಳ್ರಿ ಮೇಡಮ್.
ಕೇಳ್ಬೇಡಿ ಅಂದ್ರೆ ಬಿಟ್ಬಿಡಿ, ಕೇಳ್ಕೊಂಡು ಬಿಡ್ತೀವಿ. ಸುಮ್ಮನೆ ಬರ್ತೀವಿ, ಕುಂದಿರ್ತೀವಿ, ಹೋಗ್ತೀವಿ. ಹೌದಾ? ಮತ್ತೆ
ದಯವಿಟ್ಟು
ಏ ಇವ್ರ, ಏ ಏ
ನಾವು ನಿನ್ನೇನು ಬೈಯಕತ್ತೀವನ್ರಿ? ವಿಶ್ವಾಸದಿಂದ ಕೇಳಾಕತ್ತೀವಿ.
ಗೌಡ್ರ,
ನಾವು ಸರ್ಕಾರ ಬಂದೀವಿ, ನಮ್ಗೆ ಕೇಳಾಕತ್ತೀವಿ, ನಿಮಗೆ ತೊಂದರೆ ಆಗ್ಲಂಗ್ ನಡ್ಕೋರಿ ಅಂತ ಹೇಳಿ.
ಹೇಳಿ ಗೌಡ್ರ.
ಅದು ಬಿಟ್ಟು ಬೇರೆ ಹೇಳಕತ್ತೀವನ್ರಿ?
ಇಲ್ಲಿಗ.
ಇರ್ಲಿ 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 ಹೌದು ಬಿಡ್ರಿ ಮತ್ತ.
ಈಗ ಏ.
ಇರ್ಲಿ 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 ಎಲ್ಲ.